Start ಆಗಿದೆಯಾ? Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಒಂದು 10 ಗಂಟೆ ಇಲ್ಲ 11 ಗಂಟೆ ಆಗಿರ್ಬೇಕೇನೋ. ಸೊ ದಿನ ಹೆಂಗೋಗುತ್ತೆ ಅಂತ ಕ್ಯಾಪ್ಚರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ please do like, share and comment. So let's get started. ಮುಖ ಬಿಸಿಲು ಹೊಡಿತಿದೆ ಮುಖಕ್ಕೆ.
ಈಗ ಇಸ್ಕೊಳೆ, ನನ್ನ ಫೋನ್ ಕಿದಿಲ್ಲ.
ಕೊಡ.
ಕೊಡಮ್ಮ ಅದಕ್ಕೆ.
ಏ ಕೊಡ, ನಮ್ಮ ನನ್ನ ಫೋನ್ ಅದು. ನಿಂದಲ್ಲ ಅದು, ನಮ್ಮ ನನ್ನ ಫೋನ್. ಅಯ್ಯೋ, ಬಿಸಾಕ್ಬಿಡ್ತಾನೆ ಹಂಗೆ ಹೇಳಿದ್ರೆ. ತಗೋ.
ಇಲ್ಲ, ನನ್ನ ಕೈ ಕೊಡಮ್ಮ.
ಎಷ್ಟ್ ದಪ್ಪ ಆಗೋಳೆ ನೋಡಿ ಗೈಸ್. ಚೆನ್ನಾಗಿ ಮನೇಲಿ ತಿಂದು ತಿಂದು ಮನೇಲೇ ಇದ್ದು ಡಬಲ್ ಚಿನ್ನ ಎಷ್ಟೈತೆ ನೋಡು, ನನ್ಗಿದ್ದಷ್ಟೈತೆ ನಿಂಗೆ.
ಹೋಗಿ ಅಮ್ಮ, ನಿಮ್ ಊರಿಗೆ ಬರೋಷ್ಟೊತ್ತಿಗೆ 11 ಗಂಟೆಗೆ ಬಿಟ್ಟಿದ್ ಕೋಲಾರ್ಗೆ.
ನಿಮ್ಗೆ ಕರೆಕ್ಟಾಗಿ ಬಂದಿಲ್ಲ, KR Puram ಮೇಲೆ ಬರ್ಬೇಕಾಗಿತ್ತು.
ಅಲ್ಲ, 11 ಗಂಟೆಗೆ ಮನೆ ಬಿಟ್ಟಿದ್ಕೆ 2:30ಗೆ ಬಂದಿದ್ದೀರಿ. ಆ ಹೊಸಕೋಟೆಯಿಂದ ಗುಂಜೂರ್ ತನಕ ಟ್ರಾಫಿಕ್, ಟ್ರಾಫಿಕ್, ಟ್ರಾಫಿಕ್.
ಅಪ್ಪು, ಹೋಗ್ತೀಯಾ ನನ್ನ ಜೊತೆ? ಆ, ಹೋಗ್ಬೇಡ.
ಅಲ್ಲೇನಾ? ಏಯ್ ಅವನ 15 ದಿವಸ ಇಂದ ಇದೆಯಾ? ನನ್ನ ನೋಡ್ಬೇಕನ್ಸಿಲ್ಲ ನಿನ್ಗೆ? ಆ? ಹ್ಮ್ ಹ್ಮ್.
ಇಷ್ಟ್ ತೋರ್ಸಮ್ಮ ನಿಮ್ಮಮ್ಮಗೆ.
ಹಾ, ಏನದು? ಯಾರು ಇಸ್ಕೊ ಬಂದಿದ್ದು? ಯಾರಿಗೆ? ನಿಂಗ? ಏನಕ್ಕೆ ಇಸ್ಕೊಂಬರೋದು ನೀನ್ ಫಿಶ್ ಎಲ್ಲ? ಹಾ. ಹೌದಾ? ನಾನು ನನ್ನ ಬಂದಿದ್ದೀನಿಲ್ಲ, ಏನ್ ಮಾಡ್ಸಿದ್ಯಾ?
Cutting, mutton chicken.
ಏನ್ ಊಟ ಏನ್ ಮಾಡ್ಸಿದ್ಯಾ ನನಗೆ?
ಮಟನ್ ಚಿಕನ್ ಅಂತ ಹೇಳು.
ಏನ್ ಮಾಡ್ಸಿದ್ಯಾ? ಬಿರಿಯಾನಿ ಮಾಡ್ಸಿದ್ಯಾ? ಏನ್ ತಿಂತಾ ಇರೋದು?
ಮೋಟ.
ಇಲ್ಲ ಸುಮ್ಮನೆ ನಾನು ಕೇಳ್ತೀನಿ ನಾನು.
ಏನು, ನಿಮ್ಮಮ್ಮ ಬಂದ್ಮೇಲೆ ಓವರ್ ಆಗಾಡ್ತೀಯ? Over acting.
Favourite ನಮ್ಮಮ್ಮ ಮಾಡೋ ಬಿರಿಯಾನಿ. ನಾನು ಯಾವ ಹೋಟ್ಲ್ ಬಿರಿಯಾನಿ ಇಷ್ಟ ಆದರೂ ನಮ್ಮಮ್ಮ ಮಾಡೋ ಬಿರಿಯಾನಿ ಒಂದು ಕೈ ಮೇಲೆ.
ಹಂಗೇನಿಲ್ಲ ಗೈಸ್, ನಾರ್ಮಲ್ ಆಗೇ ಇರುತ್ತೆ. ಸಾಕು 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 ಸಾಕೆ.
ಮೊಸರು ಬಜ್ಜಿ ಅಲ್ಲೈತೆ ನೋಡೋಕೆ ಮೊಸರು.
ಮಾಡಿಲ್ಲ.
ಆ ಮೊಸರು ಪ್ಯಾಕೆಟ್ ಐತೆ ನೋಡಲ್ಲ.
ನಂಗೆ ಬೇಡ ಮೊಸರು. Say bye to the double chin lady, guys. ಅವರಮ್ಮ ಬಂದಿದ್ದಂತ ತುಂಬಾ ತೀಟೆ ಮಾಡಿಕೊಂಡು ಆಟ ಆಡಿಕೊಂಡು ಫುಲ್ ಖುಷಿಯಾಗಿದ್ದ. ಯಾಕಂದರೆ ತುಂಬ ದಿನ ಆಗೋಗ್ಬಿಟ್ಟಿತ್ತು ಅವರಮ್ಮ ನೋಡಿ. ಅದಕ್ಕೆ ಬಂದಿದ್ಲು ಅಂದ್ಬಿಟ್ಟು ಫುಲ್ಲು ತೊಗೊಂಡಿರೋ ಆಟ ಸಾಮಾನೆಲ್ಲ ತೋರಿಸಿ ಎಲ್ಲ ಮಾಡ್ತಾಯಿದ್ದ.
ಬೀಳ್ತೀಯಪ್ಪ.
ಏ ಬೇಡ ಅಪ್ಪು, ಕ್ಯಾಮ್ರಾ ಐತೆ ಬೇಡ. ಮಾಡ್ತಿದ್ದಾರೆ. ಬರ್ಬೇಕಾರೆ ಬಟ್ಟೆ ತಗೋ ಬರಕ್ಕಾಗಲ್ಲ.
ಏಯ್ ಹೋಗ್ತೀರಂದ ನಮ್ಗೆ ಹೇಳಿದ್ದ ನೀನು ಹೇಳಿದ್ರೆ ನಾನು ಮತ್ತೆ 3 ದಿವಸದಲ್ಲಿ ಎಲ್ಲಿ ಹೋಗ್ತೀರಿ ಹೊಡಿಯ ಹೊಡಿಯ ಅವಳಿಗೆ ಬುದ್ಧ.
ಅಲ್ಲ ಮಗ್ನೆ. ಹೌದಾ? ಹೌದಾ? ಬಿಟ್ರೆ. We are going to zoo guys. ಝೂಗೆ ಹೋಗ್ತಾ ಇದ್ದೀವಿ ನಾವು. ಈ ಚೋಟುಗೆ ಅನಿಮಲ್ಸ್ ತೋರ್ಸಕ್ಕೆ ಅಲ್ಲ ಅಪ್ಪು? I'm like ಚಪ್ಪಲಿ ಹಾಕೊಂಡು ಮಾಡೋದ ಪೂಜೆ ನೀನು?
ಕೊಡು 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 ಕೊಡು. ಕೈ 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 ಸುಡುತ್ತೆ ಅಷ್ಟು ಬೆಟ್ಟದ ಅಷ್ಟೇ. ಬಾ.
ಹೇರು ಅವನು ಮೊನ್ನೆ ಸೆಟ್ ಮಾಡ್ದ.
ನಿಮ್ಮ ಅಕ್ಕ ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್ ಅಂತಾನೆ ಇರು. ಕೂದಲು ತೋರ್ಸು. ಹೇರ್ ಕಟ್ ಮಾಡಿಸ್ತಾಳಂತೆ. ಏನೂ ಇಲ್ಲ, ಸ್ನಾನ ಮಾಡ್ಕೊಂಡ್ರೆ ಇಷ್ಟೇ ಇರ್ತದೆ ತಾನೆ.
ಹಾಯ್ ಗೈಸ್, ಇವತ್ತು ನಾವು ಬನ್ನೇರುಘಟ್ಟ ಝೂಗೆ ಬಂದ್ವಿ. ಲುಕ್ ಎಟ್ that, ನನ್ನ ಕೈ ಮೇಲೆ ಬಟರ್ಫ್ಲೈ ನೋಡು, ತೋರಿಸ್ತೀಯಾ?
ಕೊಡಿ ಫೋನ್, ನೀನು ಫೋನ್ ಹೇಳಿ ಹಿಡಿತೀನಿ.
ನೋಡು ಗೈಸ್, ನನ್ನ ಕೈ ಮೇಲೆ ಬಟರ್ಫ್ಲೈ ಕೂತಿದೆ, ತೋರಿಸ್ತಾ ಇರಲಿ. ಬೇಗ ತೋರಿಸು, ಝೂಮ್ ಆಗಿ ತೋರಿಸು. ನೋಡಿ ಗೈಸ್, ಅಪ್ಪ ಬಟರ್ಫ್ಲೈ ನೋಡು, ಬಾ.
ಹೆಂಗ್ ಓಡ್ತಾನೆ ನೋಡು. ಅವನು ಶಾರ್ಟ್ಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣೋದು, ಪ್ಯಾಂಟ್ ಹಾಕೋಬಿಡ್ತಾನೆ ಚೆನ್ನಾಗೇ ಕಾಣೋದು. ರೀ ಆಟ ಸಾಮಾನು ಬರೀ ಇದೇ ಒಂದು ಯಾವಾಗ್ಲೂ.
ಬಾಯಿ ನೋಡಿ ಹೆಂಗೈತೆ. ಅಲ್ಲಿ ಏನ್ ಕ್ರೀಮ್ ಹಚ್ಚಿದ್ಲ ಗೊತ್ತಿಲ್ಲ.
ಏಯ್ ಹಚ್ಚದೆ ಸುಮ್ಮನೆ ಇರು. ಆ ಬಾಯಿ ಯಾರಿಗೂ ಕಾಣಿಸಲ್ಲ ಸುಮ್ಮನೆ. ಆ ಚಳಿಗಾಲಕ್ಕೆ ಅವ್ನಿಗೆ ಏನಂಗ
ಹೋಗೋಣ ಇರಮ್ಮ, ಏನು ಹೇಳೋ ಆಟನಾ, ಹೋಗೋಣ.
ಕುಲುಕ್ಸಮ್ಮ ಬಾಟ್ಲನ್ನ.
ಇರ ಮಗನೇ, ಬಾಯಿ ಆಯ್ತು.
ಬಿಡಪ್ಪು, ಆಮೇಲೆ ಹೋಗೋಣ. ವೆಯ್ಟ್ ಮಾಡ್ಬೇಕಂತೆ ಗಾಯ್ಸ್.
ಅಲ್ಲ, ಫಸ್ಟ್ ಇದೆಲ್ಲ ನೋಡ್ಕೊಂತಾನೆ ಅಲ್ಲಿಗೆ ಹೋಗೋದು.
ಎಲ್ಲಿದ್ರು ಇಷ್ಟ ಕಾಣಿಸುತ್ತೆ ಅಲ್ಲ, ಇದೆಲ್ಲ ಗ್ರಿಲ್ ಹಾಕೋರಲ್ಲ.
ಅಪ್ಪು ಲಯನ್ ಕಾಣಿಸುತ್ತೆ ಇವಾಗ ಅಪ್ಪು, ಲಯನ್ ಟೈಗರ್
ಹೊಟ್ಟೆ ಹಾಕ್ಬಿಟ್ಟಾರ ಮಗನೇ.
ನೋಡ್ದಾ?
ಅಲ್ಲಿ ಎಲ್ಲಿದೆ?
ಅಲ್ಲಿ
ಇದು.
ಖಾರ ಅಂತೆ.
ಖಾರ ಅಂತ ಗೊತ್ತ ನಿನಗ?
ತುಂಬಾ ಸುಸ್ತಾಗ್ಬಿಟ್ಟಿದೆ ಗಾಯ್ಸ್. ಏನೋ ಸೇರ್ಕೊ, ನೀನೇ ಸೇರ್ಕೊ.
ಇರೇ, ನಾನು ಕೂದಲು ಸರಿ ಮಾಡ್ಕೊಂತೀನಿ.
ಇವಳು ಹೇರ್ ಕಟ್ ಮಾಡಿಸ್ಕೊಬಿಟ್ಟು ಹಿಡಿಯೋಕ್ಕಾಗ್ತಿಲ್ಲ ಗೈಸ್ ಇವಳನ್ನ.
ಗೊತ್ತಾ?
ಹಾ.
ಅಲ್ಲ, ಅವ್ರು ಓಡ್ಸೋಣ.
ಬಾಯಿ ನೋಡೋದೇನು ಟೊಮೆಟೊ ತಿಂತೈತ್ ನೋಡೋದು. ಏ, ಅಪ್ಪನ್ ಹಿಡ್ಕೊಳ್ರಿ ಕೋತಿ, ಅಪ್ಪನ್ ಕಚ್ರಿ.
ಇಲ್ಲ, ಬಾಮ್ಮ, ಬಾಯ್ ಹೇಳ್ಬಿಡು. ಬಾ. ಇಲ್ಲಿಂದ ಮಾಡಿ ಹಿಂಗ್ ಮಾಡಂಚು ಬೋರ್ಡ್ನ ಮಾಡಿ ತೋರ್ಸು.
Royal
Bengal tiger.
Royal Bengal tiger ತಗೊಂಡ್ ಬಂದಿರೋ ತಾನೇ ಅದು?
ಕ್ಯಾಪ್ಚರ್ಡ್ ಮಾಡಿ ತಗೊಂಡ್ಬರೋದು.
ಅನ್ಸುತ್ತೆ.
ಒಂದೇ ಇರೋದು.
ಪಾಪ, ಬೋರ್ ಆಗ್ತದೆ ಅದಕ್ಕೆ.
ಒಂದು ಒಂದು ತಿರ್ಗಾ.
ಏ ಹೋಗೋ ಸಾಕು, ಏ ಹೋಗೋ ಸಾಕು, ಕಂಡಿದ್ದೀನಿ. ಏ ಹೋಗೋ. ಬೋಟಿಂಗ್ ಹೋಗ್ಬೇಕು ಅಂತ ಹೋಗ್ತಿದ್ದೀವಿ ಗೈಸ್. ಇದಕ್ಕೂ ಟಿಕೆಟ್ ಏನೋ, ಎಲ್ಲದಕ್ಕೂ ಟಿಕೆಟು 600 ರುಪೀಸೇ ಒಬ್ರಿಗೆ. ಬಿಟ್ ಕಾಸ್ಟ್ಲಿ ಅನಿಸ್ತು ನನಗೆ. Get me one. ನಂಗೊಂದು. ಕೊಡೆ.
ಮಮ್ಮಿ ನೋಡಲ್ಲ ಕೊಡ್ಲಮ್ಮ, ತಗೊಂಡ್ಬಿಟ್ಟು.
ನಾನು ಚೆನ್ನಾಗಿರೋದು ಎತ್ಕೊಬಿಟ್ಟೆ ಗೈಸ್. ಚಂದು.
ಮಮ್ಮಿ ತಳ್ಬಿಟ್ರೆ ಹಿಂಗೆ ಗೀಜಾಡ್ಕೊಂಬರ್ಬಿಡ್ತಾಳೆ.
ಯಾವ ಕಡೆ? ಈ ಕಡೆ ತಿರುವಣ. ಇದು ಇದು ಅವ್ರ ಬೋಟ್ ಹೋಗ್ಲಿ. ಏನೇ?
ಹಿಂದೆ ಕೊಕ್ಕರೆ ಬರ್ತದೆ. ವ್ಯೂ ಚೆನ್ನಾಗಿದೆ.
ಕಾಲೆಲ್ಲ ಫುಲ್ಲು ನೋವು ಬಂದ್ಬಿಟ್ಟಿದೆ. ಆಗ್ತಾ ಇಲ್ಲಪ್ಪ. ಹೆಂಗ್ ನೋಡ್ತಾವ್ರ ನೋಡಿ ಇವ್ರು ತ್ರೀ ಮಂಕೀಸ್.
ನೀ ಕೈ.
ನಾನ್ ಕರಿಬೇಕಾ?
ಸುಮ್ಮನೆ ಕರಿಬಾರ್ದು ಅಂತ ಹೇಳಿದ್ರು.
ಏನಾಯ್ತು?
ಮರಿ ಇದೆ, ಮರಿ.
ಡೀರ್ ಮಗ್ನೆ.
ಅಲ್ಲಿ ಹಿಪ್ಪೋಪೊಟಮಸ್ ಐತೆ ನೋಡ್ರಿ.
ಏನ ನುಗ್ಗಿಕಾಯಿ ನಮ್ಮ?
ಹಾ, ಕಿತ್ಕೊ ಸಾರು ಮಾಡೋಣ.
ನುಗ್ಗೆಕಾಯಿ ನೋಡ್ದೆ ಹೆಂಗ್ ಬಿಟ್ಟದೆ. ಹ್ಞೂನಮ್ಮ.
ನುಗ್ಗೆಕಾಯ.
ಹ್ಞೂ, ದೇವ್ರ ನುಗ್ಗೆಕಾಯಿ.
ಅದೇ.
ಏನ್ ಬೇರೆ ಜಾತಿ ಇರುತ್ತೆ, ಏನು ಒಂದೇ ತರ ಇದ್ಬಿಡ್ತದ?
ನಮ್ಮ ಅಕ್ಕ ಸ್ಪೆಕ್ಸ್ ಬಿಚ್ಲು ಗೈಸ್. ಏನ್ ಹಾಕೊಂಡೆ ಅವಳೆ.
ಬ್ಯಾಗ್ ಎಲ್ಲ ಹಿಡಿಬೇಡಲ್ಲ, ಪೇಪರ್ ಹಿಡಿದಾಗಿದ್ದೀನಿ.
ಒಪ್ಕೊಂಡ್ಲು ಕೊನೆಗೂ.
ಎಲ್ಲ ಒಪ್ಪಗುನ್ ಸಾಮಾನು ಇರೋದು. ವಾಟರ್ ಬಾಟ್ಲು, ಹಣ್ಣು, ಒಂದು ಡೈಪರು.
ಈ ಚಟ್ನಿ ಬೇರೆ, ಆ ಚಟ್ನಿ ಬೇರೆ. ಇದು ನೀರಿನಲ್ಲಿ ಐತೆ, ಬಿಟ್ಟು.
ಪಪ್ಪ ನೋಡು, 2 ಸ್ಪೂನ್ ಅಲ್ಲಿ ತಿಂತಾ ಇದ್ದೆ. ಅಪ್ಪು, ಅಪ್ಪು, ಏನ್ ಹೇಳ್ತಾ ಇದೀಯ ನೀನು? So done and dusted guys. Brunch, nice ambience, entrance ಚೆನ್ನಾಗೈತೆ. ಲಂಚ್, ಬ್ರಂಚ್, ಬ್ರೇಕ್ಫಾಸ್ಟ್ ಎಲ್ಲ ಒಟ್ಟಿಗೆ ಇವಾಗೆ ಆಗೋಯ್ತು. ಕೃಷ್ಣ ಕುಟೇರ.
ತೀರಾ.
ಕಬಾಬ್ನ ಸುಡಬೇಕು ಗಾಯ್ಸ್. ಇವಾಗ ಎಣ್ಣೆ ಕಾಯಕ್ಕಿದ್ದೀನಿ. ಸೊ ಕಬಾಬ್ ಸುಡಬೇಕು. ಫಸ್ಟ್ ತಿನ್ಬೇಕು, ಹೊಟ್ಟೆ ಹಸಿತೈತೆ.
ಸೊ ತುಂಬಾ ಸುಸ್ತಾಗ್ಬಿಟ್ಟಿತ್ತು, ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಬೋಟಿಂಗ್ ಮಾಡ್ಬೇಕಾದ್ರೆ ಪೆಡ್ಲಿಂಗ್ ಎಲ್ಲ ಮಾಡಿದ್ವಲ್ಲ, ಅದಕ್ಕೆ ತುಂಬ ತೀರ ಅಂದರೆ ತೀರ ಕಾಲು ನೋವು ಬಂದ್ಬಿಟ್ಟಿತ್ತು. ಸೊ ತುಂಬ ಹೊಟ್ಟೆ ಹಸ್ತಾಯಿತ್ತು ಅಂದ್ಬಿಟ್ಟು ಕಬಾಬು ಮಾಡಿದ್ವಿ ಆ್ಯಂಡ್ ಅನ್ನ ರಸ ಮಾಡಿದ್ವಿ. ಬೆಸ್ಟ್ ಕಾಂಬಿನೇಷನ್, ತುಂಬ ಹೊಟ್ಟೆ ಹಸ್ದಾಗ, ಸುಸ್ತಾದಾಗ ಲೈಟ್ ವೆಯ್ಟಾಗಿ. ಸೊ ತಿಂದ್ಬಿಟ್ಟು ಎಲ್ಲರೂ ಮಲ್ಕೊಂಡ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.